ಬೇಕೇ ಬೇಕು. ನಡೆಯಲಿ, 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 ನಡೆಯಲಿ. ಎಲ್ಲಿದೆ, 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 ಎಲ್ಲಿದೆ? ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿದೆ, ಎಲ್ಲಿದೆ? ಕೊಡ್ಲೇಬೇಕು, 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 ಕೊಡ್ಲೇಬೇಕು.
ಮಾನ್ಯ ಸುಧಾಕರ್ ಅವರೇ, ಇದು ಮ್ಯಾಟರ್ ಎಲ್ಲ. ನೀವು UGC ಪರವಾಗಿ ನೀವು ನ್ಯಾಯ ಕೊಡಿಸ್ಬೇಕು, ಇಲ್ಲಾಂದ್ರೆ ನೀವು ರಾಜೀನಾಮೆ ಕೊಡಬೇಕು. ನಮ್ದು ನಾವು ಇಷ್ಟು ದಿನ ಯಾವುದೇ ರಾಜಕೀಯ ಮಾಡಿಲ್ಲ. Because ನಾವಿಲ್ಲಿ ಯಾವುದೋ ರಾಜಕೀಯ ಸಂಘಟನೆ ಇದ್ದ ಬಂದಿಲ್ಲ, ನಾವೆಲ್ಲ ಒಂದು ವಿದ್ಯಾರ್ಥಿಗಳ ಸಂಘಟನೆ ಇದ್ದ ಬಂದಿರೋದು. ನೀವು ರಾಜಕೀಯ ನಾನ್ UGC ಪರವಾಗಿ ನೀವೇನೋ ರಾಜಕೀಯ ಮಾಡಕ್ ನೀವು ಹೊರಟಿದ್ದೀರಾ, ಅದೇ ತರ ನಾವು ಮಾಡಿದೆ ಅಂತಂದ್ರೆ ನೀವು ರಾಜೀನಾಮೆ ಅಂತ ಕೊಡೋದಂತೂ ಶತ. ನೀವು ಕೌನ್ಸಿಲಿಂಗ್ ಮಾಡಿ, ಇಲ್ಲ ನಾವು ಇಲ್ಲ ಮಾಡಲ್ಲ, ನಮ್ಮ ಹಠಕ್ಕೆ ಬಿದ್ದು ನೀವು ಮಾಡ್ತೀರ ಅಂತಂದ್ರೆ ನಾವು ನಮ್ಮ ಹಠ ನಾವು ತೋರಿಸ್ಬೇಕಾಗುತ್ತೆ. ವಿದ್ಯಾರ್ಥಿಗಳ ಶಕ್ತಿ ಏನಂತ ನೀವು ಒಂದು ನೀವು ನೇಪಾಳ, ಅದೇ ನೇಪಾಳ ನೋಡಿ, ಅದೇ ಶ್ರೀಲಂಕಾ ನೋಡಿ, ಅದೇ ಬಾಂಗ್ಲಾದೇಶ ನೋಡಿ, ವಿದ್ಯಾರ್ಥಿಗಳಿರ್ಬೋದು, ಯೂತ್ ಇರ್ಬೋದು, ಯಾರನ್ನು ಎದುರ್ಕೊಳಕ್ ಹೋಗ್ಬೇಡಿ. ನಾವು ಏನ್ ಬೇಕಾದ್ರೂ ಮಾಡಕ್ ನಾವು ಸಿದ್ಧ ಇದೀವಿ. ಆದ್ರೆ ನಾವು ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದೀವಿ. ನೀವು ಕಾನೂನು ಚೌಕಟ್ಟಲ್ಲೇ ನೀವು ಮಿತಿ ಮೀರಿ ನೀವು ಏನಾದ್ರು ನೀವು ತಾಳ್ಮೆ ಕಟ್ಟೆ ಹೊಡೆದ್ರೆ ನಾವೆಲ್ಲದಕ್ಕೂ ಸಿದ್ಧ ಇದೀವಿ. ನಾವು ಈಗಲೇ ಹೇಳ್ತಾ ಇದೀವಿ ಮಾನ್ಯ ಸುಧಾಕರ್ ಅವರೇ.
ರಾಜ್ಯಾದ್ಯಂತ 430 ಕಾಲೇಜ್ ಏನಿದೆ, ಪ್ರತಿ ದಿನ ಸರ್, ಪ್ರತಿ ದಿನ ನಾವು ಕಾಲೇಜು, ಪ್ರತಿ ಕಾಲೇಜಲ್ಲೂ ನಾವು ಹೋರಾಟ ಮಾಡ್ತೀವಿ. ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೂ ನಾವು ಮನವಿ ಮಾಡ್ತೀವಿ. ಮತ್ತೆ ಆಪೋಸಿಷನ್ ಲೀಡರ್ ಆದಂತಹ ರಾಹುಲ್ ಗಾಂಧಿ ಸರ್ ಅವ್ರಿಗೂ ನಾವು ಮನವಿ ಮಾಡ್ಕೊತೀವಿ. ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್. ಕಮಿಷನ್ ಅಂತೇಳಿ 1956 ಅಲ್ಲಿ ಎಸ್ಟಾಬ್ಲಿಷ್ ಆಗಿರೋದು. ಅದರ ಅಂಡರಲ್ಲಿ UGC qualified NET, SLET ಮತ್ತು PhD holders ನಮ್ಮ ಕರ್ನಾಟಕದಲ್ಲಿ 20,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಈ ಒಂದು 2 ತಿಂಗಳಿಂದ 430 ಕಾಲೇಜಲ್ಲಿ, ಫಸ್ಟ್ ಗ್ರೇಡ್ ಕಾಲೇಜಲ್ಲಿ, 430 ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಲೆಕ್ಚರರ್ಸ್ ಕೊರತೆ ಇದೆ ಸರ್. 2 ತಿಂಗಳಿಂದ ಕೋರ್ಟು, ಕಚೇರಿ ಮತ್ತು ಕಮಿಷನ್ನು, ಇದು ಉನ್ನತ ಶಿಕ್ಷಣ ಸಚಿವರಾದ MC Sudhakar ಇವರಿಂದ ಇಷ್ಟು ಡಿಲೇ ಆಗ್ತಾ ಬಂದಿದೆ ಸರ್. ಇವತ್ತು ಡಿವಿಷನ್ ಬೆಂಚಲ್ಲಿ ಆರ್ಡರ್ ಬಂದು UGC guidelines ಪ್ರಕಾರ UGC qualified ಆಗಿರೋರನ್ನ ಇಂಟರಿಮ್ ರಿಲೀಫ್ ಕೊಟ್ಟಿದ್ದಾರೆ ಸರ್ ಅವರು. ಅಂದ್ರೆ ತಾತ್ಕಾಲಿಕ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ ಸರ್. ಅವ್ರ ಕಡೆಯಿಂದನೂ ಆಗಲ್ಲ, ನಮ್ಮ ರಾಷ್ಟ್ರ, ನಮ್ಮ ದೇಶದ ಪ್ರಧಾನಮಂತ್ರಿಯಿಂದ ಕಡೆಯಿಂದನೂ ಆಗಲ್ಲ. ಕಾನೂನು is ultimate. ಅವ್ರು ಏನು ವರ್ಡಿಕ್ಟ್ ಬಂದಿದೆ ಅದನ್ನ ಫಾಲೋ ಮಾಡೋ ಧರ್ಮ ಲೆಜಿಸ್ಲೇಟಿವ್ ಕರ್ತವ್ಯ ಮತ್ತೆ ಎಕ್ಸಿಕ್ಯೂಟಿವ್ ಕರ್ತವ್ಯ. ಇಲ್ಲ ಅಂತಂದ್ರೆ ಇದು ಕಂಟೆಂಪ್ಟ್ ಆಗುತ್ತೆ ಸರ್. ಕಂಟೆಂಪ್ಟ್ ಆಗಿ MC Sudhakar ಅವರು ಜೈಲಿಗೆ ಹೋಗಿ ಕಂಬಿ ಎಣಿಸ್ಬೇಕಾದ ಪರಿಸ್ಥಿತಿ ಬರ್ಬೇಕಂತಂದ್ರೆ ಇವರು ನಾನ್ ಕ್ವಾಲಿಫೈಡ್ ಪರವಾಗಿ ಕೌನ್ಸಿಲಿಂಗ್ ಮಾಡಬೇಕಾಗುತ್ತೆ. ಇಲ್ಲ ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿಬೇಕು, ಇಲ್ಲ ಇದರಲ್ಲಿ ಎಷ್ಟು ನಾನ್ ಕ್ವಾಲಿಫೈಡ್ ಅಭ್ಯರ್ಥಿಗಳ ಕಡೆಯಿಂದ ಎಷ್ಟು ದುಡ್ಡು ತಗೊಂಡಿದ್ದೀರಾ ಅಂತ ಹೇಳಿ ತನಿಖೆ ಮಾಡಬೇಕಾಗುತ್ತೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಇವತ್ತೇ ಸರ್ ನಾವು ಈ ಹೋರಾಟ ಮಾಡ್ತಾ ಇರೋದು, ಇವತ್ತೇ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಬೇಕು ಅಂತ ಹೇಳಿ. ಇಲ್ಲ ಅಂತಂದ್ರೆ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಸರ್. ಇನ್ನೊಂದು MC Sudhakar ನಿಮ್ಮ ಮನೆ ಮುತ್ತಿಗೆ ಹಾಕೋದಕ್ಕೂ ರೆಡಿ ಇದೀವಿ. ಈವನ್ ಇದು ಉನ್ನತ ಶಿಕ್ಷಣ ಇಲಾಖೆ ಇದೆಯಲ್ಲ, ಇಲ್ಲಿ ಕಮಿಷನರು, ಆ ಒಂದು ಬಿಲ್ಡಿಂಗ್ ನಾವು ಮುತ್ತಿಗೆ ಹಾಕೋಕ್ಕೂ ರೆಡಿ ಇದೀವಿ. ಅದಾದ್ಮೇಲೆ ನಾವು ಚಿಂತಾಮಣಿಯಲ್ಲಿ ನೀವು ಬೈ ಲಕ್ ಬೈ ಚಾನ್ಸ್ ನೀವು ವಿನ್ ಆಗಿದ್ದೀರಾ, ನಿಮ್ಮ ರಾಜೀನಾಮೆಗೆ.
ಆಯ್ತು, 15 ದಿನ ಆಯ್ತು, ಇನ್ನೂ ಏನು ನಮಗೆ ಉತ್ತರನೇ ಸಿಕ್ಕಿಲ್ಲ ನಿಮ್ಮ ಕಡೆಯಿಂದ. At least merit list announce ಮಾಡಿ, ಕೌನ್ಸಿಲಿಂಗ್ ಡೇಟ್ ಏನಂತ ತಿಳಿಸಿ, ನಮಗೂ ಒಂದು ಸಮಾಧಾನ ಇರುತ್ತೆ. ಆ ಕಡೆ ಇದು ಬಿಸಿ ಬಿಸಿ ತುಪ್ಪ ಆಗಿದೆ, ಉಗ್ಯಕ್ಕೂ ಆಗದೆ ಬಾಯಲ್ಲಿ ಇಟ್ಕೊಳ್ಳೋಕ್ಕೂ ಆಗದೆ ಪರದಾಡ್ತಿದೀವಿ. ಈ ಕಡೆ ನಮ್ಮ ಸಮಸ್ಯೆನ ಆಲಿಸಿ. ಇನ್ನೊಂದೇನಂದ್ರೆ ಮೇಯ್ನ್ ಆಗಿ ಅಲ್ಲಿ ಒಂದ್ಸರಿ ನೀವು ಏನು ಎಜುಕೇಶನ್ ಮಿನಿಸ್ಟರ್ ಇದ್ದೀರಾ, ಹೋಗ್ಬಿಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಒಂದ್ಸರಿ ನೋಡಿ ಮಕ್ಕಳು ಪಾಠ ಇಲ್ಲದೆ ಹೇಗೆ ಅಲ್ದಾಡ್ತಿದಾವೆ ಅಂತ.
21ರಿಂದನೂ ಕೂಡ, ಆ ಒಂದು ಶೈಕ್ಷಣಿಕ ವರ್ಷದಿಂದನೂ ಕೂಡ ಈ ಒಂದು ಉನ್ನತ ಶಿಕ್ಷಣ ಇಲಾಖೆ ಇದೇ ರೀತಿಯಾಗಿ ಅಧೋಗತಿಗೆ ಹೋಗ್ತಾ ಇದೆ ಅಂತ ಹೇಳಿ ನಮ್ಮ ತಾರ್ಕಿಕ ಅಂತ್ಯ ಕಾಣ್ತಾನೆ ಇಲ್ಲ. ಯಾವ್ದಾದ್ರು ಒಂದು ಅಂತ್ಯವನ್ನ ಇದಕ್ಕೆ ಕೊಟ್ಟು ಮುಕ್ತಿ ಕೊಡ್ಬೇಕು ಈಗ ಪ್ರೇತಾತ್ಮಗಳು ಹೆಂಗ್ ತಿರುಗ್ತಾ ಇದಾವಲ್ಲ, ನಾವೆಲ್ಲ ಪ್ರೇತಾತ್ಮಗಳಾಗ್ಬಿಟ್ಟಿದೀವಿ. ನಮಗೆಲ್ಲ ಆತ್ಮಕ್ಕೆ ಶಾಂತಿನೇ ಇಲ್ಲ, ನಮಗೂ ಇಲ್ಲ, ನಾನ್ ಎಲಿಜಿಬಲ್ದವ್ರಿಗೂ ಇಲ್ಲ, ಅವ್ರಿಗೂ ಒಂದು ಶಾಂತಿ ಇಲ್ಲ, ನಮಗೂ ಇಲ್ಲ. ಈ ಕಡೆ ನಮ್ಮನ್ನಾರ ತಗೊಂಡು ಅವ್ರನ್ನಾರ ಹೊರಗಾಕ್ರಿ ಒಂದು, ಇಲ್ಲ ಅವ್ರನ್ನಾರ ತಗೊಂಡು ನಮ್ಮನ್ನಾರ ಹೊರಗಾಕ್ರಿ ಒಂದು. ನಾವರ ಬೇರೆ ಕಡೆ ಜಾಬ್ ನೋಡ್ಕೋತೀವಿ, ಇಲ್ಲ ಅವ್ರಿಗೆ ಹೊರಗಾಕಿದ್ರೆ ಪಾಪ ಅವ್ರರ ಎಲ್ಲರ ಒಂದು ಜಾಬ್ ನೋಡ್ಕೋತಾರ. ಇದು ನನಗನ್ಸಿದ ಮಟ್ಟಿಗೆ ಏನ್ ಅನಿಸ್ತಾ ಇದೆ ಅಂದ್ರ, ಇದೊಂದು ಜ್ವಲಂತ ಸಮಸ್ಯೆ ಇದೆ ನಮ್ಮ ಕರ್ನಾಟಕದೊಳಗೆ ಇರುವಂತ ಉನ್ನತ ಶಿಕ್ಷಣ ಇಲಾಖೆಯೊಳಗೆ. ಇದೊಂದು ಜ್ವಲಂತ ಸಮಸ್ಯೆ. ಈ ಜ್ವಲಂತ ಸಮಸ್ಯೆಯನ್ನ ಅಂತ್ಯ ಮಾಡಬಾರ್ದು ಅಂತಾನೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದೇನೋ ಅಂತ ನಮಗೆಲ್ಲೋ ಒಂದ್ ಕಡೆ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಇದು ಅಂತ್ಯ ಆಗ್ಬಿಟ್ರೆ ಮುಂದೆ ಯಾವುದೋ ಒಂದು ಸಮಸ್ಯೆಗಳು ಇರೋದೇ ಇಲ್ಲ ಉನ್ನತ ಶಿಕ್ಷಣ ಇಲಾಖೆ. ನಮಗ ಎಲಿಜಿಬಲ್ ಇದ್ದವ್ರು ಮುಂದೆ ಹೋದಾಗ ಆಯ್ತಪ್ಪ ನಿಮಗ್ ಮಾಡ್ತೀವಿ ಅಂತ ಹೇಳಿ ಕಳ್ಸೋದು, ನಾನ್ ಎಲಿಜಿಬಲ್ದವರು ಹೋದಾಗ ಆಯ್ತಪ್ಪ ನಿಮ್ಮನ್ನ ಕೈ ಬಿಡೋದಿಲ್ಲ, ನಿಮ್ಮನ್ನು ಕೈ ಹಿಡ್ಕೊಂಡು ಹೋಗ್ತೀವಿ ಅಂತ ಅವ್ರಿಗೆ ಹೇಳಿ ಕಳ್ಸೋದು. ಸೊ ತೊಟ್ಲನ್ನ ತೂಗೋದು, ವಾಪಸ್ ಮಗುವನ್ನ ಚಿವುಟೋದು, ಅಳಸೋದು, ಇದೇ ಕೆಲಸ ಉನ್ನತ ಶಿಕ್ಷಣ ಇಲಾಖೆಯಿಂದ ನಡೀತಾ ಇದೆ. ಸೊ ಈಗ ಎಲಿಜಿಬಲ್ದವ್ರಿಗೆ ತಗೊಳ್ರಿ ಅಂತ ಹೇಳಿ ಕೋರ್ಟ್ ಆದೇಶ ಬಂದ್ರೂ ಕೂಡ ಉನ್ನತ ಶಿಕ್ಷಣ ಸಚಿವರು ಏನಂತ ಹೇಳಿದ್ರು ಅಂದ್ರೆ, ಇಲ್ಲ ಅದು ಒಂದು ತಾರ್ಕಿಕ ಅಂತ್ಯ ಬರ್ಲಿ, ಕೋರ್ಟಿಂದ ಆದೇಶ ಬರ್ಲಿ, ನಾವು ತಗೋತೀವಿ ಅಂತ ಹೇಳಿದ್ರು. ಸುಮಾರು 2-3 ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟ ಮಾಡ್ತಾನೆ ಬಂದ್ವಿ. ಇವಾಗದ್ದು ಕಳೆದ ಒಂದು ಎಷ್ಟು 8-9 ತಿಂಗಳಿಂದನೂ ಕೂಡ ನಾವು ನೆಟ್ಟು, ಸೆಟ್ಟು, PhD 8-10 ವರ್ಷ ಸರ್ವಿಸ್ ಇದ್ದು ಕೂಡ ನಾವು 8 ತಿಂಗಳಿಂದನೂ ಹೊರಗಿದ್ವಿ. ಸಾಕ ಮೇಯಲ್ಲಿ ಕೋರ್ಟ್ ಆದೇಶದ ಪ್ರಕಾರ ಸುಮಾರು 1159 ಜನಕ್ಕೆ ನಾವು purely eligible candidates, as per the UGC norms, purely eligible ಕ್ಯಾಂಡಿಡೇಟ್ಸ್ಗೆ counselling ಮಾಡುವಂತ ಪ್ರಯತ್ನವನ್ನ ಮಾಡಿ ಕೌನ್ಸಿಲಿಂಗ್ ಆಯ್ತು ಕೂಡ. ಅವತ್ತಾಗಿರುವ ಇಲ್ಲ ಅನ್ನುವಂಥದ್ದು ಪ್ರಶ್ನೆ. ಅವತ್ತು 1159 ಜನಕ್ಕೆ UGCದವ್ರಿಗೆ ತಗೊಂಡು ಕೌನ್ಸಿಲಿಂಗ್ ಮಾಡಿದಂತ ಇದೇ ಸರ್ಕಾರ ಇವತ್ತು ಯಾಕ ಸಂಪೂರ್ಣವಾಗಿ ಕೋರ್ಟ್ ಮಧ್ಯಂತರ ಆದೇಶವನ್ನ ನೀಡಿದ್ರು ಕೂಡ, UGC ಅರ್ಹತೆಯನ್ನ ಪಾಲಿಸ್ರಿ ಅಂತ ಹೇಳಿದ್ರು ಕೂಡ ಇವತ್ತಿಗೂ ಕೌನ್ಸಿಲಿಂಗ್ ಅನ್ನ ಮಾಡ್ತಾ ಇಲ್ಲ. ಯಾವಾಗ ನಾವು DC ಆಫೀಸಿಗೆ ಹೋದ್ರು, ಮಂತ್ರಿಗಳ ಒಂದು ಸಮ್ಮುಖದಲ್ಲಿ ಹೋಗಿ ಮೆಮೊರಂಡಮ್ ಕೊಟ್ಟರು.